ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿರುವ ಹೆಬ್ರಿ ತಾಲೂಕು ಸಮೀಪದ ತಿಂಗಳೆಯ ಗರಡಿಯಲ್ಲಿ ಸಾಹಿತ್ಯ ಆರಾಧನೆ ಮತ್ತು ದೈವಾರಾಧನೆ ನಡೆಯಿತು. ಅರಣ್ಯ ಪ್ರದೇಶದ ನಡುವೆ ಇರುವ ಈ ತಿಂಗಳೆಯ ದೈವ ಸನ್ನಿಧಿಯಲ್ಲಿ ನಡೆದ ಅರವತ್ನಾಲ್ಕನೇ ವರ್ಷದ ಸಾಹಿತ್ಯೋತ್ಸವಕ್ಕೆ ಸಾವಂತವಾಡಿಯ ಅರಸರಾದ ರಾಜ ಬಹದ್ದೂರ್ ಕೇಮ್ ಸಾವಂತ್ ಭೋಸ್ಲೆ ಆಗಮಿಸಿದ್ದರು. ತಿಂಗಳೆ ಉತ್ಸವವು ಧರ್ಮ, ಕಲೆ, ಸಾಹಿತ್ಯ ಉತ್ಸವವಾಗಿದ್ದು ಸಾವಿರಾರು ಜನ ಈ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ಬ್ರಹ್ಮ ಬೈದರ್ಕಳ ನೇಮ ನಡೆಯಿತು. ಶಿವರಾಯ ದೈವದ ನೇಮ ತುಂಬಾ ಅಪರೂಪವಾಗಿದ್ದು ಕೇವಲ ಹೆಚ್ಚಾಗಿ ಹೆಬ್ರಿ ಚಾರ ಭಾಗಗಳಲ್ಲಿ ಕೆಲವು ಕಡೆ ನಡೆಯುತ್ತದೆ. ಶಿವರಾಯ ದೈವದ ನೇಮೋತ್ಸವ ನೋಡಲು ಉಡುಪಿ ಮಾತ್ರವಲ್ಲ, ರಾಜ್ಯದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿದ್ರು. ಒಂದು ಕಾಲದಲ್ಲಿ ತಿಂಗಳೆಯು ಅರಮನೆಯ ಆಳ್ವಿಕೆಗೆ ಒಳಪಟ್ಟ ಮನೆತನವಾಗಿತ್ತು. ಋಷಿ ಶೃಂಗ ಮಹರ್ಷಿಗಳು ತಪಸ್ಸು ಮತ್ತು ಯಜ್ಞ ಯಾಗಾದಿಗಳನ್ನು ತಿಂಗಳೆಯಲ್ಲಿ ಮಾಡ್ತಾ ಇದ್ರು. ತಮ್ಮ ಮತ್ತು ಯಜ್ಞದ ರಕ್ಷಣೆಗೆ ಬೇಕಾಗಿ ಶಿವರಾಯ ದೈವವನ್ನ ಆಮಂತ್ರಿಸಿದ ದೈವ ಶಿವರಾಯ ದೈವ. ಋಷಿ ಶೃಂಗ ಮಹರ್ಷಿಗಳು ತಿಂಗಳೆಯ ಭಾಗದ ಜನರ ರಕ್ಷಣೆಗೆ ಬೇಕಾಗಿ ಶಿವರಾಯ ದೈವವನ್ನು ತಿಂಗಳೆಯಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಎನ್ನುವುದು ಪ್ರತೀತಿ. ತಿಂಗಳೆಯಲ್ಲಿ ಶಿವರಾಯ ದೈವವನ್ನು ಉಗ್ರರೂಪಿಯಾಗಿ ಆರಾಧನೆ ಮಾಡಲಾಯಿತು. ದೈವದ ರೂಪದಲ್ಲಿ ಪೂಜನೆಯನ್ನ ಸಲ್ಲಿಸಲಾಗುತ್ತದೆ. ಶಿವರಾಯ ದೈವವು ಕೂಡ ತನ್ನನ್ನು ಬೇಡಿ ಬಂದ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತದೆ ಎಂಬ ನಂಬಿಕೆ ಕರಾವಳಿಯ ಜನರದ್ದಾಗಿದೆ. ತಿಂಗಳೆಯ ಶಿವರಾಯ ದೈವವು ಸುತ್ತಮುತ್ತಲಿನ ಹದಿನಾರು ಮಾಗಣೆಗೆ ಸಂಬಂಧಪಟ್ಟ ದೈವವಾಗಿದೆ. ಋಷ್ಯಶೃಂಗ ಕಿಗ್ಗಕ್ಕೂ ತಿಂಗಳಿಗೂ ಭಾವನಾತ್ಮಕ ಸಂಬಂಧವಿದೆ. ಶಿವರಾಯ ಮತ್ತು ಬೆರ್ಮೆರ್ ಬೈದೆರುಗಳ ಭೇಟಿಯ ಕ್ಷಣವನ್ನ ಭಕ್ತ ಜನ ಕಣ್ತುಂಬಿಕೊಂಡರು. ನೇಮೋತ್ಸವ ಸಾಹಿತ್ಯ ಸಂಭ್ರಮದ ನಡುವೆ ಯಕ್ಷಗುರು ಬನ್ನಂಜೆ ಸಂಜೀವ ಸುವರ್ಣ ಅವರ ನಿರ್ದೇಶನದಲ್ಲಿ ಚಕ್ರವ್ಯೂಹ ಯಕ್ಷಗಾನ ಗಮನ ಸೆಳೆಯಿತು.
ಒಂದು ಊರಿನಲ್ಲಿ ಮೂರು ರಾಜನ್ ದೈವಗಳನ್ನು ಆರಾಧನೆ ಮಾಡುವಂಥ ಪದ್ಧತಿ ಬಹುಶಃ ತುಳುನಾಡಿನಲ್ಲಿ ಬಹಳಷ್ಟು ಕಡೆಗಳಲ್ಲಿ ಇಲ್ಲ, ಬೆರಳೆಣಿಕೆ ಕಡೆಗಳಲ್ಲಿ ಇರ್ಬೋದು. ಇಲ್ಲಿ ಒಡ್ಡಮರಾಯ ಎನ್ನುವಂಥ ರಾಜನ್ ದೈವವೂ ಇದೆ, ಕೊಡಮಣಿತಾಯನೂ ಇದೆ, ಹಾಗೆ ಶಿವರಾಯನೂ ಇದೆ. ಶಿವರಾಯನಿಗೆ ಪ್ರಥಮ ಆದ್ಯತೆಯಲ್ಲಿ ಪೂಜೆ ಸಲ್ಲ ಸಲ್ಲುತ್ತದೆ. ಇನ್ನು ಅರವತ್ನಾಲ್ಕು ವರ್ಷಗಳಿಂದ ನಮ್ಮ ಈ ಕ್ಷೇತ್ರಗಳಲ್ಲಿ ಧರ್ಮ, ಕಲೆ, ಸಾಹಿತ್ಯ ಎನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ಜರುಗುತ್ತಾ ಬಂದಿದ್ದೇವೆ. ಪೂಜ್ಯ ಶಿವರಾಮ ಕಾರಂತರು ಉದ್ಘಾಟಿಸಿದ ಸಾಹಿತ್ಯ ಕಾರ್ಯಕ್ರಮ ಇವತ್ತಿಗೆ ಅರವತ್ನಾಲ್ಕು ವರ್ಷ ತುಂಬಿದೆ.